ನಮಸ್ಕಾರ ಸ್ನೇಹಿತರೆ, Kavya's Home Food Channel ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಹುರುಳಿ ಕಾಳಿನ ಕುದಿ ಮೆಣಸು ಮತ್ತು ಕಾಳು ಸೊಪ್ಪು ಪಲ್ಯ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಹುರುಳಿಕಾಳನ್ನ ಬೇಯೋದಕ್ಕೆ ಇಟ್ಕೊತಿದ್ದೀನಿ. ಅದಕ್ಕಿಂತ ಮುಂಚೆ ಅದನ್ನ ಕ್ಲೀನಾಗಿ ವಾಶ್ ಮಾಡ್ಕೊಂಡು ಹುರುಳಿಕಾಳನ್ನ ಅದಕ್ಕಿವಾಗ ಮೂರು ಗ್ಲಾಸಷ್ಟು ನೀರು ಹಾಕ್ತಿದ್ದೀನಿ. ನಾನಿಲ್ಲಿ ನಾಲ್ಕು ಜನಕ್ಕಾಗಷ್ಟು ಸಾಂಬಾರು ಮಾಡ್ತಿದ್ದೀನಿ. ನಿಮಗೆ ಸಾಂಬಾರು ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ನೀವು ಅರ್ಧ ಕಪ್ ಎಕ್ಸ್ಟ್ರಾ ಹುರುಳಿಕಾಳನ್ನ ಸೇರಿಸ್ಕೊಂಡು ಒಂದು ಗ್ಲಾಸ್ ಎಕ್ಸ್ಟ್ರಾ ನೀರು ಹಾಕ್ಕೊಬೋದು. ಇವಾಗ ಹುರುಳಿಕಾಳನ್ನ ಚೆನ್ನಾಗಿ ಬೇಯಬೇಕು ಅಂದರೆ ಮೂರು ವಿಷಲ್ ಮೀಡಿಯಮ್ ಫ್ಲೇಮಲ್ಲಿ ಕೂಗ್ಸಿದ್ರೆ ಆಯಿತು, ಹುರುಳಿಕಾಳು ಚೆನ್ನಾಗಿ ಬೆಂದಿರುತ್ತೆ. ನನಗೆ ಕುಕ್ಕರ್ಲಿ ಕ್ಲೋಸ್ ಮಾಡಿ ಬೇಯಕ್ಕೆ ಇಡ್ತಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಎರಡು ಕಟ್ಟಷ್ಟು ಕೀರೆ ಸೊಪ್ಪನ್ನ ಕ್ಲೀನಾಗಿ ಸೋಸಿ ತೊಳೆದು ಉತ್ತರಿಸಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮೀಡಿಯಮ್ ಸೈಜು ಮೂರು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಇಟ್ಟಿದ್ದೀನಿ. ಇಷ್ಟು ಹುಣ್ಸೆಹಣ್ಣು ತಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ನಿಂಬೆಹಣ್ಣು ಗಾತ್ರದಷ್ಟು ಹುಣ್ಸೆಹಣ್ಣು, ಒಂದು ಐದು ಗುಂಟೂರು ಮೆಣಸಿನ್ಕಾಯಿ, ಒಂದು ಟೊಮೊಟೊನ ತೊಳೆದು ಅರ್ಧ ಹೋಳು ಮಾಡಿಟ್ಟಿದ್ದೀನಿ, ಒಂದು ಸ್ಪೂನ್ ಮೆಣಸು. ಈ ಸ್ಪೂನ್ ಮೆಷರ್ಮೆಂಟಲ್ಲಿ ನಾನು ಒಂದು ಸ್ಪೂನಷ್ಟು ಕಾಳು ಮೆಣಸು ತಗೊಂಡಿದ್ದೀನಿ. ಮತ್ತು ಅದೇ ಸ್ಪೂನ್ ಮೆಷರ್ಮೆಂಟಲ್ಲಿ ಎರಡೂವರೆ ಸ್ಪೂನ್ ಆಗೋಷ್ಟು ಜೀರಿಗೆ ತಗೊಂಡಿದ್ದೀನಿ. ಮತ್ತು ಏಳರಿಂದ ಎಂಟು ಸಾಂಬಾರು ಈರುಳ್ಳಿ ತಗೊಂಡಿದ್ದೀನಿ. ಕರಿಬೇವು, ನೀವು ಸಾಂಬಾರು ಈರುಳ್ಳಿ ಇಲ್ಲ ಅಂದರೆ ಮಾಮೂಲಿ ಈರುಳ್ಳಿನೇ ಅರ್ಧ ಹೋಳು ಹಾಕಿದರೆ ಸಾಕು, ಅರ್ಧ ಈರುಳ್ಳಿ ಹಾಕಿದ್ರೆ ಸಾಕು. ನೆಕ್ಸ್ಟು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಈ ಥರ ಉತ್ತರಿಸಿಟ್ಕೊಂಡಿದ್ದೀನಿ. ಕರಿಬೇವು, ಒಂದು ಒಣಮೆಣ್ಸಿನ್ಕಾಯಿ ಮುರಿದಿಟ್ಟಿದ್ದೀನಿ. ಮತ್ತು ಅರ್ಧ ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿ, ಉಪ್ಪು ಮತ್ತು ಒಗ್ಗರಣೆಗೆ ಎಣ್ಣೆ. ನೆಕ್ಸ್ಟ್ ಇಲ್ಲಿ ನಾನು ಅದು ವಿಷಲ್ ಕೂಗಿ ಆಯಿತು ಮತ್ತು ಅದು ಪ್ರೆಷರ್ ಇಳಿದ ಮೇಲೆ ನಾನು ಕುಕ್ಕರ್ ಲಿಡ್ನ ಓಪನ್ ಮಾಡಿ ಕಾಳು ಇಷ್ಟು ಬೆಂದಿದೆ ಚೆನ್ನಾಗಿ. ಪುನಃ ನಾನಿವಾಗ ಗ್ಯಾಸ್ ಫ್ಲೇಮ್ನ ಆನ್ ಮಾಡ್ಕೊಂಡು ಉತ್ತರಿಸಿಟ್ಕೊಂಡಿರುವಂಥ ಸೊಪ್ಪನ್ನ ಅದಕ್ಕೆ ಸೇರಿಸ್ತಿದ್ದೀನಿ ಹುರುಳಿ ಕಟ್ಟಿಗೆ. ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ. ಸ್ವಲ್ಪ ಉಪ್ಪು ಸೇರಿಸ್ಬೇಕು ಈ ಹಂತದಲ್ಲಿ, ಪೂರ್ತಿ ಉಪ್ಪು ಹಾಕ್ಬಾರ್ದು. ಹಾಕಿ ಒಂದು ಐದು ನಿಮಿಷ ಸೊಪ್ಪನ್ನ ಬೇಯಿಸ್ಕೊಳ್ಳೋಣ ಮೀಡಿಯಮ್ ಫ್ಲೇಮಲ್ಲಿ. ಈಗ ಸೊಪ್ಪು ಚೆನ್ನಾಗಿ ಬೆಂದಿದೆ. ಈ ಬೆಂದಿರೋ ಸೊಪ್ಪು ಕಾಳನ್ನ ಇವಾಗ ನಾವು ಒಂದು ಪಾತ್ರೆಗೆ ಸೋರಾಕೊಂಡ್ರೆ ಆಯಿತು.
ಈ ಸೋರಾಕಿರೋ ಹುರುಳಿಕಾಳು ಮತ್ತು ಸೊಪ್ಪನ್ನ ಎರಡು ಸೌಟಾಗಷ್ಟು ನಾನು ತೆಗೆದಿಡ್ತಿದ್ದೀನಿ, ಯಾಕಂದರೆ ಮಸಾಲೆ ಜೊತೆ ರುಬ್ಬಕ್ಕೆ ಬೇಕು ಆದ ಕಾರಣ. ಇದು ಬಿಸಿ ಇರೋ ಕಾರಣ ನಾನು ಇವಾಗ ಇದನ್ನ ಆರಾಕಕ್ಕೆ ಇಡ್ತಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಸ್ಟೋವ್ ಮೇಲೆ ಒಂದು ಪಾತ್ರೆ ಇಟ್ಟು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ಅದಕ್ಕೆ ಸ್ವಲ್ಪ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕಿ ಮೊದಲು ಒಣಮೆಣ್ಸಿಕಾಯಿನ ಹುರ್ಕೊತಿದ್ದೀನಿ. ಲೋ ಫ್ಲೇಮಲ್ಲಿ ಮೆಣ್ಸಿಕಾಯಿನ ಹುರ್ಕೊಬೇಕು. ಮೆಣ್ಸಿಕಾಯಿ ಒಂದು ಒಂದು ನಿಮಿಷನೂ ಬೇಡ, ಒಂದು ತರ್ಟಿ ಸೆಕೆಂಡ್ಸ್ ಹುರಿದ್ರೆ ಆಯಿತು. ನಂತರ ಈಗ ತಗೊಂಡಿರೋ ಮಸಾಲೆ ಎಲ್ಲನೂ ಒಟ್ಟಿಗೆ ಹಾಕಬೇಕು ಸ್ನೇಹಿತರೆ. ಒಂದೊಂದಾಗೆ ಹಾಕ್ತೀವಿ ಅಂದರೆ ಅದು ಸಿಡಿಯುತ್ತೆ ಮತ್ತು ಸೀದೋಗುತ್ತೆ. ಆದ ಕಾರಣ ಒಟ್ಟಿಗೆ ಎಲ್ಲನೂ ಹಾಕಿ ಒಂದು ನಿಮಿಷ ಹುರಿದ್ರೆ ಆಯಿತು ಲೋ ಫ್ಲೇಮಲ್ಲಿ. ಮೀಡಿಯಮ್ ಫ್ಲೇಮು ಬೇಡ, ಹೈ ಫ್ಲೇಮು ಬೇಡ, ಸೀದೋಗುತ್ತೆ. ಈಗ ಇದು ಹುರಿದಾಗಿದೆ. ನಾನು ಗ್ಯಾಸ್ನ ಆಫ್ ಮಾಡಿದ್ದೀನಿ ಮತ್ತು ಇದನ್ನ ಆರಕ್ಕೆ ಬಿಟ್ಟಿದ್ದೀನಿ. ಇದು ಪೂರ್ತಿ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಇಷ್ಟು ಮಸಾಲೆನ ಹಾಕಿ ರುಬ್ಕೊಳ್ಳೋಣ. ಇಷ್ಟು ತರಿ ತರಿಯಾಗಿ ರುಬ್ಬಿದ್ರೆ ಸಾಕು. ನಂತರ ಇದಕ್ಕೆ ತಣ್ಣಗಾಕಕ್ಕಿಟ್ಟಿದ್ದ ಕಾಳು ಮತ್ತು ಸೊಪ್ಪನ್ನ ಹಾಕಿ ರುಬ್ಕೊಬೇಕು. ಈಗ ಸ್ವಲ್ಪ ಸೊಪ್ಪು ಮತ್ತು ಕಾಳು ಬೆಂದಿರೋ ನೀರನ್ನೇ ಸೇರಿಸ್ಕೊಬೇಕು. ರುಬ್ಬೋಣ ಈಗ ಅದನ್ನ. ಇಷ್ಟು ರುಬ್ಕೊಂಡ್ರೆ ಸಾಕು, ತುಂಬ ನೈಸಿಗೆ ಏನು ಬೇಕಾಗಿಲ್ಲ. ನೆಕ್ಸ್ಟ್ ನಾ ಇಲ್ಲಿ ಒಂದು ಪಾತ್ರೆನ ಸ್ಟೋವ್ ಮೇಲೆ ಇಟ್ಟು ಗ್ಯಾಸ್ ಫ್ಲೇಮ್ನ ಆನ್ ಮಾಡಿ ರುಬ್ಕೊಂಡಿರೋ ಮಸಾಲೆ ಮತ್ತು ಸೊಪ್ಪು ಕಾಳಿಗೆ ಒಗ್ಗರಣೆ ಕೊಟ್ಕೊಳ್ಳೋಣ. ಫಸ್ಟ್ ನಾನಿಲ್ಲಿ ಸಾಸಿವೆ ಹಾಕ್ತಿದ್ದೀನಿ ಮತ್ತು ಒಂದು ಎರಡರಿಂದ ಮೂರು ಇಳುಕ್ಲು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೀನಿ, ಅದನ್ನು ಈಗ ನಾನು ಒಗ್ಗರಣೆಗೆ ಹಾಕ್ತಿದ್ದೀನಿ. ನಂತರ ನಾನಿಲ್ಲಿ ಅದೇ ಫ್ರೈ ಆದ ನಂತರ ರುಬ್ಬಿಟ್ಕೊಂಡಿರೋ ಮಸಾಲೆ ಮತ್ತು ಸೊಪ್ಪು ಕಾಳು ಅದನ್ನು ಒಗ್ಗರಣೆಗೆ ಹಾಕ್ತಿದ್ದೀನಿ. ಈ ಮಿಕ್ಸಿ ಜಾರ್ಗೇನೆ ಸೊಪ್ಪು ಮತ್ತು ಕಾಳ್ದು ನೀರಿರುತ್ತಲ್ಲ ಅದನ್ನು ಹಾಕಿ ಚೆನ್ನಾಗಿ ತಿರುವಿ ಹಾಕಿದರೆ ಆಯಿತು. ಜಾರ್ಗೆ ಅಂಟ್ಕೊಂಡಿರೋ ಮಸಾಲೆ ಎಲ್ಲ ಬಿಡುತ್ತೆ. ಸಾಂಬಾರು ಈ ಹದದಲ್ಲಿದ್ದರೆ ಸಾಕು. ಒಂದು ಸಲ ತಿರುವಿ ಇಷ್ಟು ಗಟ್ಟಿ ಇದ್ದರೆ ಸಾಕು ಸಾಂಬಾರು. ನೋಡಿ, ಇವಾಗ ಸ್ವಲ್ಪ ಉಪ್ಪು ಸೇರಿಸ್ಕೊಬೇಕು. ನಾವು ಸೊಪ್ಪೇ ಬೇಕಾದ್ರೂ ಉಪ್ಪು ಹಾಕಿರ್ತೀವಿ, ಅದನ್ನ ಗಮನದಲ್ಲಿ ಇಟ್ಕೊಂಡು ಈಗ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನೀಗ ಕುದಿಯೋಕೆ ಬಿಟ್ಟರೆ ಆಯಿತು. ಪೂರ್ತಿ ಮುಚ್ಚಬೇಡಿ, ಉಕ್ಬಿಡುತ್ತೆ ಸಾಂಬಾರು. ಈಗ ಅದು ಉಕ್ಕಿ ಬರೋಷ್ಟ್ರೊಳಗಡೆ ನಾವಿಲ್ಲಿ ಒಂದು ಕಡಾಯಿನ ಗ್ಯಾಸ್ ಮೇಲೆ ಇಟ್ಟು ಗ್ಯಾಸ್ ಫ್ಲೇಮ್ ಆನ್ ಮಾಡಿ ಅದಕ್ಕೆ ಒಂದೂವರೆ ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ. ನಂತರ ಅದಕ್ಕೆ ಒಣಮೆಣ್ಸಿಕಾಯಿ ಮತ್ತು ಹಚ್ಚಿಟ್ಕೊಂಡಿರೋ ಈರುಳ್ಳಿ, ಕರಿಬೇವು ಇಷ್ಟನ್ನು ಹಾಕಿ ಇವಾಗ ಹುರ್ಕೊಳ್ಳೋಣ. ಈಗ ಸಾಂಬಾರು ಈ ಥರ ಕುದೀತಿದೆ. ಒಂದು ಮೂವತ್ತು ಸೆಕೆಂಡ್ ಈ ಥರ ಕುದ್ರೆ ಸಾಕು, ಸಾಂಬಾರು ರೆಡಿಯಾಗುತ್ತೆ. ಜಾಸ್ತಿ ಬೇಯಿಸೋ ಅಗತ್ಯ ಇಲ್ಲ. ಈಗ ನಾನು ಆಫ್ ಮಾಡಿದ್ದೀನಿ ಗ್ಯಾಸ್ ಫ್ಲೇಮ್ನ ಸಾಂಬಾರ್ದು. ಸಾಂಬಾರು ರೆಡಿಯಾಗಿದೆ. ಈಗ ಈ ಕಡೆ ಈರುಳ್ಳಿನೂ ಕೆಂಪು ಹುರಿದಾಗಿದೆ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಸೌಟಷ್ಟು ಸಾಂಬಾರನ್ನ ಸೇರಿಸ್ಕೊಂಡ್ರೆ ಪಲ್ಯದ ರುಚಿ ತುಂಬ ಚೆನ್ನಾಗಿರ್ತದೆ. ಈಗ ಚೆನ್ನಾಗಿ ಹುರ್ಕೊಬೇಕು. ನೀರು ನೀರಿನ ಅಂಶ ಎಲ್ಲ ಡ್ರೈ ಆಗೋ ತನಕನೂ ಹುರಿಬೇಕು. ನಂತರ ಸೋರಾಕೊಂಡಿರೋ ಸೊಪ್ಪು ಮತ್ತು ಕಾಳನ್ನ ಇದಕ್ಕೆ ಹಾಕೊಳ್ಬೇಕು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸೊಪ್ಪೇ ಬೇಕಾದ್ರೆ ಉಪ್ಪು ಹಾಕಿರ್ತೀವಿ, ಅದನ್ನು ಗಮನದಲ್ಲಿ ಇಟ್ಕೊಂಡು ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊಂಡು ನೆಕ್ಸ್ಟ್ ಇಲ್ಲಿ ತೆಂಗಿನಕಾಯಿ ತುರಿ ಹಾಕಂತಿದ್ದೀನಿ ನಾನು. ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು, ಸೊಪ್ಪು ಕಾಳು ಪಲ್ಯನೂ ರೆಡಿಯಾಗುತ್ತೆ. ಸ್ನೇಹಿತರೆ, ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಹುರುಳಿ ಕುದಿಮೆಣಸು ಮತ್ತು ಸೊಪ್ಪು ಕಾಳು ರೆಡಿಯಾಗಿದೆ. ಒಮ್ಮೆ ಈ ಥರ ಟ್ರೈ ಮಾಡಿ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು ಮತ್ತು ತುಂಬ ರುಚಿಯಾಗೂ ಇರ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ.